ಹಾಯ್ ಫ್ರೆಂಡ್ಸ್, ಬೇಗ ಬಂದು ಲೈವ್ಗೆ ಜಾಯ್ನ್ ಆಗಿ. ಬಂದ ಕೂಡಲೇ ನಮ್ಮ ಲೈವಿಗೆ ಒಂದು ಲೈಕ್ ಕೊಡಿ. ಮತ್ತು ಹೊಸಬ್ರು ಯಾರಾದರೂ ನಮ್ಮ ಲೈವನ್ನು ನೋಡ್ತಾ ಇದ್ದರೆ PrakashaDarshana ನಮ್ಮ ಯೂಟ್ಯೂಬ್ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಿಂದ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು. ಬೇಗ ಬಂದು ಜಾಯಿನ್ ಆಗಿ ಫ್ರೆಂಡ್ಸ್. ಯಾರಪ್ಪ ಹೈಡಲ್ಲಿದ್ದು ಲೈವ್ ನೋಡ್ತಾ ಇದ್ದೀರಾ? ಬನ್ನಿ ನಮ್ಮ ಲೈವ್ಗೆ ಬಂದು ಚೆನ್ನಾಗಿ ಲೈವಿಗೆ ಒಂದು ಮೆಚ್ಚುಗೆ ಇರಲಿ. ಹಾಯ್ ಫ್ರೆಂಡ್ಸ್, ಯಾರೆಲ್ಲ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇದ್ದೀರಾ, ಬೇಗ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿ. ಅದೇ ಥರ ಲೈವಿಗೆ ಒಂದು ಲೈಕ್ ಕೊಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. ಹೊಸೊಬ್ಬರು ಯಾರಾದರೂ ನಮ್ಮ ಲೈವ್ ನೋಡ್ತಾ ಇದ್ದರೆ ಬೇಗ ಹೋಗಿ ನಮ್ಮ PrakashaDarshana YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು. ಹೇಗಿದ್ದೀರಾ ಫ್ರೆಂಡ್ಸ್? ಬೇಗ ಬನ್ನಿ. ಯಾಕೆ ಹೈಡಲ್ಲಿದ್ದೀರಾ? ಹೈಡಲ್ಲಿ ಯಾರು ಇರಬೇಡಿ. ಯಾಕಪ್ಪ ಹೈಡಲ್ಲಿದ್ದೀರಾ? ಬೇಗ ಬಂದು ಲೈವ್ಗೆ ಜಾಯಿನ್ ಆಗಿ ನಮ್ಮ ಜೊತೆ ಏನಾದರೂ ಮಾತಾಡಿ ಹೋಗಿ ಫ್ರೆಂಡ್ಸ್.
ಯಾರಿದ್ದೀರಾ ಹೈಡಲ್ಲಿ? ಬನ್ನಿ. ನನ್ನ ವಾಯ್ಸ್ ಕೇಳ್ತಾ ಇದೆಯಾ? ಅದನ್ನಾದರೂ ಬಂದು ಹೇಳಿ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಬೇಗ ಲೈವ್ಗೆ ಬಂದು ಜಾಯ್ನ್ ಆಗಿ ಮತ್ತೆ ನಮ್ಮ ಲೈವ್ಗೆ ಒಂದು ಲೈಕ್ ಕೊಡಿ. ಎಲ್ಲಿಂದ ಸಹ ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ ಬೇಗ ಬಂದು ಲೈವಲ್ಲಿ ಹೇಳಿ ಸ್ನೇಹಿತರೆ. ಬೇಗ ಬೇಗ ಲೈವ್ಗೆ ಬಂದು ಜಾಯ್ನ್ ಆಗಿ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ನನ್ನ ವಾಯ್ಸ್ ನಿಮಗೆ ಕೇಳ್ತಾ ಇದೆಯಾ? ಬೇಗ ಬಂದು ಹೇಳಿ ಫ್ರೆಂಡ್ಸ್, ಬೇಗ ಬೇಗ ಬಂದು ಹೇಳಿ, ನನ್ನ ವಾಯ್ಸ್ ನಿಮಗೆ ಕೇಳ್ತಾ ಇದೆಯಾ? ಹಾಗೆಯೇ ಒಂದು ಅಲ್ಲಿಂದಲೇ ಒಂದು ಲೈಕ್ ಕೊಡಿ friends. Good evening friends, good evening friends, good evening. ಅಲ್ಲಿಂದಲೇ ಒಂದು ಲೈಕ್ ಕೊಡಿ. ಹೊಸಬ್ರು ಯಾರಾದರೂ ನನ್ನ ಲೈವ್ ನೋಡ್ತಾ ಇದ್ದರೆ ತಕ್ಷಣವೇ ಈಗಲೇ ಹೋಗಿ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಇದರಿಂದಾಗಿ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನು ನೀವು ನೋಡ್ಬೋದು ಫ್ರೆಂಡ್ಸ್. ತುಂಬಾ ವೀಡಿಯೋಸನ್ನು ಅಪ್ಲೋಡ್ ಮಾಡಿದ್ದೀನಿ, ನಿಮ್ಮ ಮನಸ್ಸಿಗೆ ಖುಷಿ ಕೊಡುವ ವೀಡಿಯೋ ಅಂತ. ಹೋಗಿ ಇಷ್ಟ ಆದರೆ ನೋಡಿ, ನಿಮ್ಮ ಅಭಿಪ್ರಾಯ ತಿಳಿಸಿ, ಖುಷಿಯಾಗಿರಿ ಅಂತ ಹೇಳುತ್ತಾ, ಹೊಸೊಬ್ರು ಯಾರಾದರೂ ನಮ್ಮ ಲೈವ್ ನೋಡ್ತಿದ್ರೆ ಬೇಗನೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೇಗ ಲೈವ್ಗೆ ಬಂದು ಜಾಯಿನ್ ಆಗಿ ಮಾತಾಡಿ. ಏನಾದರೂ ಬ್ಯುಸಿ ಇದ್ದರೆ ಒಂದೆರಡು ಮಾತಾಡಿ ನಿಮ್ಮ ನಿಮ್ಮ ಕೆಲಸದಲ್ಲಿ ಹೋಗಿ ಸ್ನೇಹಿತರೆ. ಬ್ಯುಸಿ ಇದ್ದರೆ ನಿಮ್ಮ ನಿಮ್ಮ ಆದರೆ ಅದಕ್ಕಿಂತ ಮುಂಚೆ ಎರಡು ಮಾತಾಡಿ ಹೋಗಿ ಫ್ರೆಂಡ್ಸ್, ಹಾಗೆ ಹೋಗಬೇಡಿ ಲೈವಿಂದ. ಹದಿನಾರು ಜನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇದ್ದೀರಾ, ಪ್ಲೀಸ್ ಅಲ್ಲಿಗೆ ಒಂದು ಕೊಡಿ, ಹಾಗೆ ಹೈಡಲ್ಲಿ ಇರಬೇಡಿ. ಬನ್ನಿ ಸ್ನೇಹಿತರೆ ಬನ್ನಿ. ಯಾಕೆ ಹೈಡಲ್ಲಿದ್ದೀರಾ ಫ್ರೆಂಡ್ಸ್, ಯಾಕೆ ಹೈಡಲ್ಲಿದ್ದೀರಾ? ನನ್ನ ವಾಯ್ಸ್ ನಿಮಗೆ ಕೇಳ್ತಾ ಇದೆಯಾ ಅಥವಾ ಕೇಳ್ತಾ ಇಲ್ವನಾ? ಅದನ್ನಾದರೂ ಹೇಳಿ ನಮ್ಮ ಲೈವಲ್ಲಿ ಫ್ರೆಂಡ್ಸ್. ಯಾಕಪ್ಪ ಹೈಡಲ್ಲಿದ್ದೀರಾ, ಯಾಕೆ ಹೈಡಲ್ಲಿದ್ದೀರಾ, ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ, ಏನು ಯೋಚಿಸ್ತಾ ಇದ್ದೀರಾ, ಇನ್ನು ಯಾರು ಬರಬೇಕು ಸ್ನೇಹಿತರೆ, ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ? ಬೇಗ ಲೈವಿಗೆ ಬಂದು ಜಾಯಿನ್ ಆಗ ಜಾಯಿನ್ ಆಗಿ ಆಯಿತಾ.
ಯಾರೋ ಒಬ್ಬರು ನಮ್ಮ ಲೈವಿಗೆ ಹಾಗೆ ಲೈಕ್ ಕೊಟ್ಟಿದ್ದಾರೆ, ಯಾರು ಅಂತ ಗೊತ್ತಿಲ್ಲ. ನಿಮಗೆ ತುಂಬ ಹೃದಯದ ಧನ್ಯವಾದಗಳು ಫ್ರೆಂಡ್ಸ್. ಗುಡ್ ಈವ್ನಿಂಗ್ ನಿಮಗೆ. ಹೈಡಲ್ಲಿದ್ದು ನನ್ನ ಲೈವನ್ನು ನೋಡ್ತಾ ಇರುವ ನನ್ನ ಮೆಚ್ಚಿನ ಗೆಳೆಯರೇ, ಹೊಸೊಬ್ಬರು ಯಾರಾದರೂ ನನ್ನ ಲೈವ್ ನೋಡ್ತಾ ಇದ್ದೀರಾ, ಹಾಗೇನೆ ಹೋಗಿ ನಮ್ಮ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೆ ನಿಮಗೆ ಯಾವಾಗೆಲ್ಲ ಬೇಜಾರಾಗ್ತದೋ ಆಗೆಲ್ಲ ನನ್ನ ವೀಡಿಯೋಸ್ನ ಹೋಗಿ ನೋಡಿ, ನಿಮ್ಮ ಮನಸ್ಸಿಗೆ ತುಂಬ ಖುಷಿಯಾಗುತ್ತೆ ಅಂತ ಭಾವಿಸಿದ್ದೀನಿ. ಯಾಕಪ್ಪ ಹೈಡಲ್ಲಿದ್ದೀರಾ, ಬನ್ನಿ ಅಲ್ವಾ, ಮಾತಾಡಿ. ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ ಫ್ರೆಂಡ್ಸ್, ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ? ಕೆಲವೊಮ್ಮೆ ಬರ್ತಾನೇ ಇರ್ತಾರೆ ಲೈವ್ಗೆ ಜಾಯ್ನ್ ಆಗಿ, ಕೆಲವೊಮ್ಮೆ ಯಾರು ಬರಲ್ಲ, ಹೈಡಲ್ಲಿದ್ದು ನೋಡ್ತಾನೆ ಇರ್ತಾರೆ. ಯಾಕೆ ಹಾಗೆ ಮಾಡ್ತೀರಾ, ಯಾಕೆ ಹಾಗೆ ಮಾಡ್ತೀರಾ ಫ್ರೆಂಡ್ಸ್ ಹೇಳಿ? ನನ್ನ ವಾಯ್ಸ್ ಆದರೂ ನಿಮಗೆ ಕೇಳ್ತಾ ಇದೆಯಾ? ಬನ್ನಿ ಫ್ರೆಂಡ್ಸ್ ಬನ್ನಿ, ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ, ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ? ಬೇಗ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿ. ಹೊಸೊಬ್ಬರು ಯಾರಾದರೂ ನನ್ನ ಲೈವ್ ನೋಡ್ತಾ ಇದ್ದರೆ ತಕ್ಷಣ ಹೋಗಿ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಮತ್ತು ನಿಮಗೆ ಯಾವಾಗೆಲ್ಲ ಬೇಜಾರಾಗುತ್ತೆ ಆಗೆಲ್ಲ ನನ್ನ ವೀಡಿಯೋಸ್ನ ಹೋಗಿ ನೋಡಿ ಆಯಿತಾ. ಯಾಕೆ ಅಂತೇಳಿದರೆ ನಿಮ್ಮ ಮನಸ್ಸಿಗೆ ಖುಷಿ ಕೊಡೋ ವೀಡಿಯೋಸ್ ಅಂತ ತುಂಬಾ ನಾನು ಮಾಡಿದ್ದೀನಿ, ಅದನ್ನೆಲ್ಲ ನೋಡಿ ಖುಷಿಯಾಗಿರಿ ಸ್ನೇಹಿತರೆ. ಬೇಜಾರಾಗ ಹೋಗಿ ಅದನ್ನು ನೋಡಿ. ಹಾಗೆ ಈಗ ಲೈವ್ಗೆ ಬಂದು ಹೈಡಲ್ಲಿ ಇದು ನೋಡ್ತಾ ಇದ್ದೀರಾ, ಏನೇ ಕೆಲಸ ನನ್ನ ಲೈವ್ ಬಿಟ್ಟು ಹೋಗಿ, ಆದರೆ ಒಂದೆರಡು ಮಾತಾಡಿ ಹೋಗಿ ಸ್ನೇಹಿತರೆ, ಹಾಗೆ ಹೋಗಬೇಡಿ ಲೈವಿಂದ. ಆಯಿತು, ಇನ್ನು ಸ್ವಲ್ಪ ಹೊತ್ತಷ್ಟೇ ನನ್ನ ಲೈವಲ್ಲಿ ಇರ್ತಾರೆ. ಅಷ್ಟರಲ್ಲಿ ಯಾರು ಎಲ್ಲ ಬರ್ತಾರೆ. ಯಾರಪ್ಪ ಹೌದು, ಇರುವ ನನ್ನ ಫ್ರೆಂಡ್ಗಳಿಗೆ ಗುಡ್ ಈವ್ನಿಂಗ್. ನಿಮಗೆ ಹೊಸೊಬ್ಬರು ಯಾರಾದರೂ ನನ್ನ ಲೈವ್ ನೋಡ್ತಾ ಇದ್ದರೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ಅಂತ ನನಗೆ ಅರ್ಥ ಆಗ್ತಾ ಇಲ್ವಲ್ಲ ಫ್ರೆಂಡ್.
ಹೈಡಲ್ಲಿದ್ದು ನೋಡ್ತಾ ಇರುವುದು. ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ ಫ್ರೆಂಡ್ಸ್? ಯಾರಿಗೋಸ್ಕರ ಕಾಯ್ತಾ ಇದ್ದೀರಾ? ಯೋಚಿಸ್ತಾ ಇದ್ದೀರಾ? ಒಂದು ಅರ್ಥ ಆಗ್ತಾ ಇಲ್ಲ ಹೈಡಲ್ಲಿದ್ದು. ಮಾತಾಡಿ ಫ್ರೆಂಡ್ಸ್, ಯಾಕೆ ಹೈಡಲ್ಲಿದ್ದೀರಾ ಹೇಳಿ. ಯಾರೋ ಒಂದು ಲೈಕ್ ಕೊಟ್ಟಿದ್ದಾರೆ, ಯಾರು ಅಂತ ಅರ್ಥ ಆಗ್ತಾ ಇಲ್ಲ. ಬನ್ನಿ ಫ್ರೆಂಡ್ಸ್, ಬನ್ನಿ, ಬೇಗ ಲೈವ್ಗೆ ಬಂದು ಜಾಯಿನ್ ಆಗಿ.
ಇನ್ನೊಂದು ಹತ್ತು ನಿಮಿಷ ಇರ್ತೀನಿ. ಯಾರಪ್ಪ ಹೈಡಲ್ಲಿದ್ದು ಲೈವ್ ನೋಡ್ತಾ ಇದ್ದೀರಾ? ಯಾರು ಬೇಗ ಬಂದು ಲೈವ್ಗೆ ಜಾಯ್ನ್ ಆಗಿ. ನನ್ನ ವಾಯ್ಸ್ ಕೇಳ್ತಾ ಇದೆಯಾ ಏನಾದರೂ ಹೇಳಿ. ಹಾಗೆ ಲೈವಿಗೆ ಒಂದು ಲೈಕ್ ಕೊಡಿ ಆಯಿತಾ ಸ್ನೇಹಿತರೆ. ಅಲ್ಲಿಂದ ಏನಾಯಿತು ಇಷ್ಟೊತ್ತಿಗೆ ಯಾರಾದರೂ ಬರ್ತಾ ಇದ್ರಲ್ಲ, ಏನಾಯಿತು ಅಂತ ಅರ್ಥ. ಹದಿನಾರು ನಿಮಿಷ ಇಪ್ಪತ್ತೊಂದು ಸೆಕೆಂಡ್ ಆಯಿತು ಲೈವಿಗೆ ಬಂದು, ಯಾರು ಬರ್ತಾ ಇಲ್ಲ ಯಾಕೆ ಅಂತ ಅರ್ಥ ಆಗ್ತಾ ಇಲ್ಲ. ಏನು ನೆಟ್ವರ್ಕ್ ಏನಾದರೂ ಪ್ರಾಬ್ಲಮ್ ಆಗಿದೆಯಾ?
ನೋಡೋಣ, ಒಂದು ಐದು ನಿಮಿಷ ಇರ್ತೀನಿ, ಮತ್ತೆ ಹೋಗ್ತೀನಿ. ಬಂದರೆ ಮಾತಾಡ್ತೀನಿ. ಇದ್ಯಾರಪ್ಪ ಹೊಸದಾಗಿ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಾರೆ? ಅಣ್ಣಯ್ಯ, ಹಾಯ್ ಸರ್, ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ನಿಮಗೆ. ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಾ? ಕೌನ್ಸಿ ಲ್ಯಾಂಗ್ವೇಜ್ ಮೇ ಬೋಲರೆ? ಓ, ನಂದು ಕನ್ನಡ ಸರ್, ಕನ್ನಡದಲ್ಲಿ ಮಾತಾಡಿ. ಅಣ್ಯ ಸರ್, ಕನ್ನಡದಲ್ಲಿ ಮಾತಾಡಿ. ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದಕ್ಕೆ ತುಂಬ ಹೃದಯ ಧನ್ಯವಾದಗಳು. ಎಲ್ಲಿಂದ ಲೈವ್ ನೋಡ್ತಾ ಇದ್ದೀರಿ ಸರ್? ಕನ್ನಡದಲ್ಲಿ ಮಾತಾಡಿ. ಅಣ್ಣಯ್ಯ, ಅಣ್ಣಯ್ಯ ಅಂತ ಇದೆ I D name. ಯಾರೀ ಅಣ್ಣಯ್ಯ? ಮೊದಲನೇ ಸಲ ನಮ್ಮ ಲೈವ್ಗೆ ಬಂದು ಜಾಯಿನ್ ಆಗಿದ್ದೀರಾ ಸರ್? ನಮ್ಮ ಒಂದು PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡಿದ ಎಲ್ಲ ವೀಡಿಯೋಸ್ಗಳನ್ನ ನೀವು ನೋಡ್ಬೋದು. ತುಂಬ ವೀಡಿಯೋಸನ್ನು ಮಾಡಿದ್ದೀನಿ, ನಿಮ್ಮ ಮನಸ್ಸಿಗೆ ಖುಷಿ ಕೊಡುವ ವೀಡಿಯೋ ಅಂತ ತುಂಬ ಹಾಕಿ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವಾಗೆಲ್ಲ ಬೇಜಾರಾಗುತ್ತೆ ಆವಾಗೆಲ್ಲ ನನ್ನ ವೀಡಿಯೋಸ್ನ ಹೋಗಿ ನೋಡಿ ಆಯಿತಾ. ಒಂಬತ್ತು ಜನ ಹೈಡಲ್ಲಿದ್ದೀರಾ, ಯಾಕೆ ಫ್ರೆಂಡ್ಸ್ ಮಾತಾಡ್ತಾ ಇಲ್ಲ? ಹೈಡಲ್ಲಿರುವುದಕ್ಕಿಂತ ಒಂದೆರಡು ಮಾತಾಡಿ ಹೋಗ್ಬೋದಲ್ಲ, ಏನೇ ನೀವು ಬ್ಯುಸಿ ಆಗಿದ್ದರೂ ಕೂಡ. ಇವತ್ತು ಯಾಕೋ ಗೊತ್ತಿಲ್ಲ, ಯಾರೂ ಬರ್ತಾ ಇಲ್ಲ ಲೈವ್ಗೆ. ಇಷ್ಟೊತ್ತಾಯಿತು, ಹದಿನೆಂಟು ನಿಮಿಷ ಎಂಟು ಸೆಕೆಂಡ್ ಆಯಿತು, ಯಾರೂ ಬರ್ತಾ ಇಲ್ಲ. ಅಂತ ಒಬ್ಬರು ಬಂದರು, ಅವರು ಬಾ ಲ್ಯಾಂಗ್ವೇಜ್ ಬೇರೆ ಅವ್ರದ್ದು, ಬೇರೆ ಭಾಷೆಯವರವರು. ಅವರು ಸಹ ಈಗ ಇಲ್ಲ ಅಂತ ಅನಿಸ್ತಾ ಇದೆ. ಏನೇ ಬ್ಯುಸಿಯಾಗಿದ್ದರು, ಏನೇ ಕಷ್ಟ ಇದ್ದರು, ಮತ್ತು ಯಾರ ಲೈವಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ರು, ಯಾವುದೇ ವೀಡಿಯೋಸ್ ನೋಡಿದ್ರು ಕೂಡ ನಮ್ಮ ಒಂದು ಲೈವಿಗೆ ಬಂದು ಒಂದೆರಡು ಮಾತಾಡಿ ಹೋಗಿ ಫ್ರೆಂಡ್ಸ್. ಆಯಿತು, ಒಂದು ಐದು ನಿಮಿಷ ಅಷ್ಟೇ ನಾನು ಇರ್ತೀನಿ ಲೈವಲ್ಲಿ, ಮತ್ತೆ ಹೋಗ್ತೀನಿ. ಇಷ್ಟೊತ್ತು ಯಾರೆಲ್ಲ ನನ್ನ ಲೈವ್ಗೆ ಬಂದು ಸಪೋರ್ಟ್ ಮಾಡಿದ್ರಿ, ಮತ್ತು ಹೊಸೊಬ್ರು ಯಾರಾದರೂ ಹೈಡಲ್ಲಿದ್ದು ನನ್ನ ಲೈವ್ನ ನೋಡ್ತಾ ಇದ್ದರೆ ನಿಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ನಾನು ಲೈವಿಂದ ಹೋಗ್ತಾ ಇದ್ದೀನಿ, ತುಂಬ ಖುಷಿಯಾಯಿತು. ಯಾಕೆಂತೇಳಿದರೆ ಯಾರು ಬಂದು ಅಷ್ಟೊತ್ತಿಗೆ ನನ್ನ ಲೈವಿಗೆ ಬಂದು ಮಾತಾಡಿಸದೆ ಹೋದರೂ ಕೂಡ ನನ್ನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇದ್ದೀರಿ, ಅದಕ್ಕೋಸ್ಕರ ನಾನು.
ಅಂತೇಳಿ ಸಪೋರ್ಟ್ ಮಾಡ್ತಿರುವಂಥ ವ್ಯಕ್ತಿಗಳೆಲ್ಲ ಹೊಸೊಬ್ರು ಯಾರೋ ನನ್ನ ಲೈವನ್ನು ನೋಡ್ತಾ ಇದ್ದೀರಿ ಅಂತ ನನಗೆ ಅನಿಸ್ತಾ ಇತ್ತು. ಯಾಕೆಂತೇಳಿದರೆ ಆಗದಿಂದ ಹೇಳಿದ್ದು ಲೈವ್ ನೋಡ್ತಾ ಇದ್ದೀರಿ, ಹಾಗೆ ನೀವು ಹೊಸೊಬ್ಬರೇ ಯಾರೋ ನೋಡ್ತಾ ಇರ್ಬೋದು ನನ್ನ ಲೈವನ್ನು. ನಿಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಒಳ್ಳೆಯದಾಗಲಿ, ಶುಭ ಆಗಲಿ, ಮಂಗಲ ಆಗಲಿ. ಯೂನಿವರ್ಸ್ ಬ್ಲೆಸ್ you. ಏನೇ ಬೇಜಾರಿದ್ರು, ಏನೇ ದುಃಖ ಇದ್ದರೂ ಅದೆಲ್ಲವನ್ನು ಕೂಡ ಭಗವಂತ ನಿಮ್ಮಿಂದ ದೂರ ಮಾಡಲಿ. ಯಾವಾಗಲೂ ಖುಷಿಯಾಗಿರಿ, ನಗ್ ನಗ್ತಾ ಇರಿ. ನಿಮಗೋಸ್ಕರ, ಯಾರಿಗೋಸ್ಕರ ಅಲ್ಲ, ನಿಮಗೋಸ್ಕರ ನೀವು ಖುಷಿಯಾಗಿರಿ, ನಿಮಗೋಸ್ಕರ ನೀವು ಆರೋಗ್ಯವಾಗಿರಿ, ನಿಮಗೋಸ್ಕರ ನೀವು ಜಾಲಿಯಾಗಿರಿ. ನಾವು ಇವತ್ತಿರ್ತೀವಿ ಗೊತ್ತಿಲ್ಲ, ಇರೋಷ್ಟು ದಿವಸ ಖುಷಿಯಾಗಿ ನಗ್ನಗ್ತಾ ನಿಮ್ಮ ಜೀವನದಲ್ಲಿ ನೀವು ಹೇಗಿರಬೇಕೋ ಹಾಗೆ ಇರಿ. ಯಾಕೆಂತೇಳಿದರೆ ನಾವು ಏನೇ ಕೆಲಸ ಮಾಡಿದರೂ ಅದರ ಅಂತಿಮ ಉದ್ದೇಶ ಯಾವುದು? ನೆಮ್ಮದಿ ಅಥವಾ ಹಣ ಅಷ್ಟೇ. ಯಾಕೆಂತೇಳಿದರೆ ಜೀವನದ ಉದ್ದೇಶ ಏನೋ ಅದು ಇದು ಅಂತ ಹೇಳ್ತಾರೆ ಸುಮ್ಮನೆ ಬಾಯಿ ಮಾತಿಗೆ. ಆದರೆ ಎಲ್ಲದಕ್ಕೂ ಮತ್ತೆ ಕೊನೆಗೆ ಹಣದ ಒಂದು ವಿಷಯ ಬರುತ್ತೆ, ಆಮೇಲೆ ಅವರ ಸಂತೋಷದ ವಿಷಯನೇ ಬರುತ್ತೆ ಅಷ್ಟೇ. ಹಾಗಾಗಿ ಯಾವಾಗಲೂ ಖುಷಿಯಾಗಿರಿ, ಸಂತೋಷವಾಗಿರಿ, ನಿಮ್ಮ ಜೀವನ ಹೇಗೆ ಬೇಕೋ ಹಾಗೆ ಬದುಕಿ. ಯಾರನ್ನು ಮೆಚ್ಚಬೇಕಿಸ್ಬೇಕು ಅಂತ ಹೇಗೆ ಬೇಕಾದರೂ, ಅಂದರೆ ನಿಮ್ಮ ಒಂದು ಪ್ರತಿಭೆಯನ್ನು ಬೇಕಾದರೂ ತೋರಿಸಿ, ಆದರೆ ನಿಮ್ಮ ಜೀವನನ ಯಾವತ್ತೂ ಇನ್ನೊಬ್ಬರು ಮೆಚ್ಚುವ ರೀತಿಯಲ್ಲಿ ಮಾಡ್ಕೊಳ್ಬೇಡಿ. ಅದು ನೀವು ಮೆಚ್ಚುವ ರೀತಿಯಲ್ಲಿರಲಿ, ನೀವು ಇಷ್ಟಪಡುವ ರೀತಿಯಲ್ಲಿರಲಿ, ನಿಮ್ಮ ಆತ್ಮಕ್ಕೆ ಸರಿ ಆಗುವ ರೀತಿಯಲ್ಲಿರಲಿ. ಬೇರೆಯವರು ನಿಮ್ಮನ್ನು ಮೆಚ್ಚಬೇಕು ಅನ್ನೋದಕ್ಕಿಂತ ನಿಮ್ಮನ್ನು ನೀವು ಮೆಚ್ಚಿಕೊಳ್ಳುವ ರೀತಿಯಲ್ಲಿರಲಿ. ಬೇರೆದನ್ನು ನಿಮ್ಮ ಪ್ರತಿಭೆ ಏನಾದರೂ ಇದ್ದರೆ ಅದನ್ನು ಬೇಕಾದರೆ ಬೇರೆಯವರು ಮೆಚ್ಚಿಕೊಳ್ಳಿ, ಆದರೆ ನಿಮ್ಮ ಯಾವತ್ತಿಗೂ ಇನ್ನೊಬ್ಬರು ಮೆಚ್ಚುವ ರೀತಿಯಲ್ಲೆಲ್ಲ, ನೀವು ಮೆಚ್ಚುವ ರೀತಿಯಲ್ಲಿರಲಿ, ನಿಮ್ಮ ಆತ್ಮ ಸಾಕ್ಷಿಗೆ ಸರಿಯಾಗುವ ರೀತಿಯಲ್ಲಿರಲಿ, ನಿಮ್ಮ ಮನಸ್ಸು ಖುಷಿಯಾಗುವ ರೀತಿಯಲ್ಲಿರಲಿ. ನೀವು ಹೇಗಿದ್ದ ಹಾಗೆ ಇರಿ, ಆಗ ನಿಮ್ಮ ಭಾವನೆಗಳಿಗೆ ಬೆಲೆ ಸಿಗುತ್ತೆ. ನೀವನ್ನು ನಿಜವಾಗ್ಲೂ ಪ್ರೀತಿಸೋರು ಯಾವಾಗ ಅಂದರೆ ನೀವು ಹೇಗಿದ್ದೀರ ಆವಾಗ ನಿಮಗೆ ಸಿಗುವುದು. ಇಲ್ಲ ಅಂತೇಳಿದರೆ ನಾವು ಇನ್ನೊಬ್ಬರು ಮೆಚ್ಚಬೇಕು, ಇನ್ನೊಬ್ಬರು ನನ್ನ ಒಳ್ಳೆಯವರು ಅಂತ ಹೇಳಬೇಕು ಅಂತಾದರೆ ಎಲ್ಲರೂ ನಿಮ್ಮನ್ನು ಮೆಚ್ಚಬೋದು, ಆದರೆ ಅವರೆಲ್ಲ ನಿಮ್ಮ ತೋರಣಿಕೆಗೆ ಅಷ್ಟೇ ಮೆಚ್ಕೊಳ್ತಾರೆ, ಆದರೆ ನಿಮ್ಮ ಭಾವನೆಗೆ ಬೆಲೆ ಸಿಗೋದಿಲ್ಲ. ನಿಮ್ಮ ಭಾವನೆಗೆ ಬೆಲೆ ಸಿಗಬೇಕಂದ್ರೆ ನೀವು ಹೇಗಿದ್ದೀರೋ ಹಾಗೇ ಇರಿ. ಆಗ ಮಾತ್ರ ನಿಮ್ಮ ನಿಜವಾಗ್ಲೂ ಕೂಡ ನಿಮ್ಮನ್ನು ಪ್ರೀತಿಸೋರು, ನಿಜವಾದ ಗೆಳೆತನ, ನಿಜವಾದ ಸಂಬಂಧ, ನಿಜವಾದ ಭಾವನೆಗೆ ಬೆಲೆ ಕೊಡೋರೆಲ್ಲ ನೀವು ಹೇಗಿದ್ದೀರಾ ಹಾಗೆ ನಿಮಗೆ ಸಿಗೋದು. ನೀವು ಹೇಗಿದ್ದೀರಾ ಅಂತೇಳಿದರೆ ನಿಮ್ಮ ಮನಸ್ಸೊಳಗೆ ಅದು ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಆದರೆ ಅದು ನಿಮಗೆ ಗೊತ್ತಿದೆ ಏನಿದೆ ಅಂತ. ಎಲ್ರಿಗೂ ಇಷ್ಟ ಆಗಬೇಕು ಅಂತ ಇಲ್ಲ, ಇಷ್ಟ ಆಗಲೇಬಾರ್ದು ಅಂತ ಏನಿಲ್ಲ, ಅದು ನಿಮಗೆ ಗೊತ್ತು. ಅದಕ್ಕೋಸ್ಕರ ನೀವು ಹಾಗೆ ಇರಿ. ಇನ್ನೊಬ್ಬರನ್ನ ಮೆಚ್ಚಿಸ್ಬೇಕು ಅಂತ ನೀವು ಒಳ್ಳೆಯವರಾಗಬೇಡಿ, ನಿಮಗೆ ಒಳ್ಳೆಯದಾಗಬೇಕು ಅಂತ ನೀವು ನಿಮಗೋಸ್ಕರನೇ ಒಳ್ಳೆಯದಾಗಿ, ನಿಮಗೋಸ್ಕರನೇ ಏನು ಬೇಕಾದರೂ ಆಗಿ. ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಸಂತೋಷ ಮುಖ್ಯ, ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮ ಆತ್ಮತೃಪ್ತಿ ಮುಖ್ಯ, ಎಲ್ಲದಕ್ಕಿಂತ ಮುಖ್ಯವಾಗಿ ನೀವು ಇಲ್ಲಿ ಜಾಲಿ ಆಗಿ ಸಂತೋಷವಾಗಿ ನಗ್ನಗ್ತಾ ಇರೋದು ಮುಖ್ಯ. ಯಾಕೆ ಅಂತೇಳಿದರೆ ಅದು ಯಾರಿಗೂ ಅನಿವಾರ್ಯ ಅಲ್ಲ. ನಿಮ್ಮ ಸಂತೋಷ ನಿಮಗೆ ಅಷ್ಟೇ ಅನಿವಾರ್ಯ ಫ್ರೆಂಡ್ಸ್, ನಿಮಗೆ ಅಷ್ಟೇ ಅನಿವಾರ್ಯ. ನಾನು ಹೈಡಲ್ಲಿ ಇದು ನೋಡ್ತಾ ಇರೋ ಫ್ರೆಂಡ್ಸ್ಗಳಿಗೆ ನಾನು ಹೇಳ್ತಾ ಇರೋದು, ನಿಮ್ಮ ಸಂತೋಷ ನಿಮಗಷ್ಟೇ ಮುಖ್ಯ. ಹಾಗಾಗಿ ನಿಮಗೋಸ್ಕರ ನೀವು ಖುಷಿಯಾಗಿರಲೇಬೇಕು, ನಿಮಗೋಸ್ಕರ ನೀವು ಆರೋಗ್ಯವಾಗಿರಬೇಕು, ನಿಮಗೋಸ್ಕರ ಯಾವಾಗಲೂ ನೀವು ನಗ್ನಗ್ತಾ ಸಂತೋಷವಾಗಿರಬೇಕು ಅಷ್ಟೇ. ಹಾಗೇ ನನ್ನ ಲೈವನ್ನು ಇಷ್ಟೊತ್ತು ನೋಡ್ತಾ ಇರುವ ನಿಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನನ್ನ ಲೈವನ್ನು ಒಂದ್ಸಲ ನೀವು ಹೈಡಲ್ಲಿದ್ದು ನೋಡ್ತಾ ಇರೋರು.
ಹೋಗಿ ನನ್ನ PrakashaDarshana YouTube ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಎಲ್ಲ ವೀಡಿಯೋಸ್ಗಳು ಬರುತ್ತೆ ಸ್ನೇಹಿತರೆ, ನೀವು ನೋಡ್ಬೋದು ಬೇಗ. ಮನಸ್ಸಿಗೆ ಸಂತೋಷ ಕೊಡೋ ವಿಡಿಯೋ ಅಂತಲೇ ನಾನು ತುಂಬ ಮಾಡಿದ್ದೀನಿ. ಅದರಲ್ಲಿ ನಿಮಗೆ ಖುಷಿ ಆದರೆ ಅಷ್ಟೇ ಸಾಕು. ನೀವು ಖುಷಿಯಾಗಿರುವಾಗ ನನ್ನ ವೀಡಿಯೋಸ್ನ ನೋಡಬೇಡಿ, ಬೇಜಾರಾದಾಗ ಮಾತ್ರ ಹೋಗಿ ನೋಡಿ, ಖುಷಿ ಆಗ್ತದೆ ಅಂತ ನಾನು ಭಾವಿಸ್ತೀನಿ. ಒಳ್ಳೆಯದಾಗಲಿ, ಶುಭವಾಗಲಿ, ಮಂಗಳವಾಗಲಿ. ಯೂನಿವರ್ಸ್ ಬ್ಲೆಸ್ you. ಆಸೆ ಪೂರ್ತಿ ಮಾಡಲಿ, ನಿಮ್ಮೆಲ್ಲ ಕನಸು ನನಸು ಮಾಡಲಿ, ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಸಿಗಲಿ, ಜಗತ್ತಿನ ಎಲ್ಲ ಸುಖ ಸಂತೋಷವನ್ನು ನಿಮಗೆ ಆ ಯೂನಿವರ್ಸ್ ಕೊಡಲಿ. ಶುಭವಾಗಲಿ, ಮಂಗಳವಾಗಲಿ, ಒಳ್ಳೆಯದಾಗಲಿ ಅಂತ ಹೇಳ್ತಾ, ಶುಭವಾಗಲಿ, ಮಂಗಳವಾಗಲಿ, ಒಳಿತಾಗಲಿ ಅಂತ ಹೇಳ್ತಾ, ಇಷ್ಟೊತ್ತು ನನ್ನ ಲೈವನ್ನು ವೀಕ್ಷಿಸ್ತಾ ಇರುವ ನಿಮಗೆಲ್ರಿಗೂ, ಇಷ್ಟೊತ್ತು ನನ್ನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇರುವ ನಿಮಗೆಲ್ರಿಗೂ ಕೂಡ ಬಾಯ್, ಎಲ್ರಿಗೂ ಕೂಡ ಬಾಯ್. ಮತ್ತೆ ಸಿಗೋಣ ಸ್ನೇಹಿತರೆ, ಮತ್ತೆ ನಾನು ಲೈವ್ಗೆ ಬರ್ತೀನಿ. ಇನ್ನೊಮ್ಮೆ ಬರುವಾಗ ಫ್ರೀ ಆಗಿದ್ದರೆ ನನ್ನ ಲೈವ್ಗೆ ಬಂದು ನೋಡಿ, ಎರಡು ಮಾತಾಡಿ, ನೀವು ನಿಮ್ಮ ಕೆಲಸದಲ್ಲಿ ಹೋಗಿ ಸ್ನೇಹಿತರೆ. ಯಾವಾಗಲೂ ಅಷ್ಟೇ, ನಿಮ್ಮ ಸಂತೋಷಕ್ಕೆ ನಾನು ನಿಮ್ಮ ಜೊತೆ ಇರೋದಿಲ್ಲ, ಆದರೆ ನಿಮ್ಮ ಬೇಜಾರಲ್ಲಿ ನಿಮ್ಮ ನಿಮ್ಮ ಜೊತೆ ನಾನು ಇರುವುದಿಲ್ಲ, ಆದರೆ ನಿಮಗೆ ಏನೋ ಒಂದು ಸಮಾಧಾನ ಆಗುವಂಥದ್ದಾದರೆ ನಾನು ಮಾಡೇ ಮಾಡ್ತೀನಿ. ನೀವು ಬೇಜಾರಲ್ಲಿರುವಾಗ ನಿಮ್ಮ ಮನಸ್ಸಿಗೆ ಸಮಾಧಾನ ಆಗುವ ರೀತಿಯಲ್ಲಿ ಏನು ಮಾಡಬೇಕು ಅದು ನನಗೆ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನಾನು ಖಂಡಿತ ಮಾಡ್ತೀನಿ. ಹಾಗೆ ನನ್ನ ಒಂದು ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಆಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. ಮುಂದಿನ ದಿನ ನಿಮ್ಮ ಒಂದು ಮನಸ್ಸಿಗೆ ಏನಪ್ಪ ಸಂತೋಷ ಆಗುವ ರೀತಿ ಅಂದರೆ ಏನೇ ಬೇಜಾರಿದ್ದರೂ ಅದನ್ನು ಹೇಗೆ ಹೊರದೂಡೋದು ಅದನ್ನೆಲ್ಲ ನಾನು ಹಲವು ವಿಚಾರದಲ್ಲಿ ಹಲವರ ಒಂದು ಏನಪ್ಪ ಪರಿಚಯ ಮಾಡಿ ಅದರಲ್ಲಿ ಕರ್ಕೊಂಡು ಬಂದಾದರೂ ನಾನು ನಿಮಗೆ ತೋರಿಸ್ತೀನಿ. ಒಟ್ಟಿನಲ್ಲಿ ನೀವು ಯಾವಾಗಲೂ ಖುಷಿಯಾಗಿರಬೇಕು, ಸಂತೋಷ ಆಗಿರಬೇಕು. ಯಾವಾಗಲೂ ನಮಗೆ ಸಪೋರ್ಟ್ ಮಾಡೋರು ಎಲ್ಲರೂ ಕೂಡ ನಗ್ನಗ್ತಾ ಖುಷಿಯಾಗಿ ಪ್ರೀತಿ ನೆಮ್ಮದಿಯಿಂದ ಇರಬೇಕು ಅನ್ನೋದು ನನ್ನ ಒಂದು ಆಸೆ. ಶುಭವಾಗಲಿ, ಮಂಗಳಾಗಲಿ, ಒಳಿತಾಗಲಿ. ಮತ್ತೆ ನಾನು ಹೇಳ್ತಾ ಇದ್ದೀನಿ, ಒಪ್ಪ ನನ್ನ ಲೈವನ್ನು ಹೈಡಲ್ಲಿದ್ದು ನೋಡ್ತಾ ಇರುವ ನಿಮಗೆಲ್ಲರಿಗೂ ಕೂಡ ಆ ಭಗವಂತ ಸಂತೋಷ ಕೊಡಲಿ, ನಿಮಗೆಲ್ಲರಿಗೂ ಕೂಡ ಆ ಭಗವಂತ ಆರೋಗ್ಯ ಕೊಡಲಿ, ನಿಮ್ಮನ್ನು ಎಲ್ರಿಗೂ ಕೂಡ ಭಗವಂತ ನಿಮ್ಮನ್ನು ನೀವು ಪ್ರೀತಿಸೋದನ್ನು ಕಲಿಸಲಿ, ನಿಮ್ಮನ್ನು ನೀವು ಪ್ರೀತಿಸಿ, ನಿಮ್ಮನ್ನು ನೀವು ಸಂತೋಷವಾಗಿರಿ. ಯಾರಿಗೋಸ್ಕರ ಅಲ್ಲ, ನಿಮಗೋಸ್ಕರ ಖುಷಿಯಾಗಿರಿ. ಯಾರಿಗೋಸ್ಕರ ಅಲ್ಲ, ನಿಮಗೋಸ್ಕರ ಆರೋಗ್ಯ ಆಗಿರಿ. ಯಾರಿಗೋಸ್ಕರ ಅಲ್ಲ, ನಿಮಗೋಸ್ಕರ ನಿದ್ದೆ ಮಾಡಿ. ಯಾರಿಗೋಸ್ಕರ ಅಲ್ಲ, ನಿಮಗೋಸ್ಕರ ಊಟ ಮಾಡಿ. ಯಾರಿಗೋಸ್ಕರ ಅಲ್ಲ, ನಿಮಗೋಸ್ಕರ ಬದುಕಿ. ನಿಮ್ಮನ್ನು ಪ್ರೀತಿಸೋರಿಗೋಸ್ಕರ ಬದುಕಿ. ನಿಮ್ಮನ್ನು ಸಂತೋಷವಾಗಿರು ಇಟ್ಟವರಿಗೆ ನೀವು ಕೂಡ ಸಂತೋಷವಾಗಿರಿಸಿ. ನಿಮಗೆ ಸಹಾಯ ಮಾಡಿದವನು ಮರಿಬೇಡಿ. ನಿಮಗೆ ಪ್ರತಿಫಲ ಇಲ್ಲದೆ ಸಹಾಯ ಮಾಡಿದವರು, ನಿಮಗೆ ಪ್ರತಿಫಲ ಇಲ್ಲದೆ ಪ್ರೀತಿ ಕೊಟ್ಟವರು, ನಿಮಗೆ ಪ್ರತಿಫಲ ಇಲ್ಲದೆ ಹಣ ಕೊಟ್ಟವರನ್ನು ಯಾವತ್ತೂ ಮರಿಬೇಡಿ. ಅವರೆಲ್ಲರನ್ನು ಕೂಡ ಸಂತೋಷವಾಗಿರುವುದಕ್ಕೆ ನೀವು ಪ್ರಯತ್ನಿಸಬೇಕು ಅಂತ ಹೇಳ್ತಾ ಇಲ್ಲ, ಆದರೆ ಅವರಿಗೆ ಬೇಜಾರು ಮಾಡಬೇಡಿ. ಶುಭ ಆಗಲಿ, ಮಂಗಳ ಆಗಲಿ, ಒಳಿತಾಗಲಿ. ಜೀವನದಲ್ಲಿ ನಿಮಗೆ ಯಾವಾಗಲೂ ಸ್ವಾರ್ಥ ಅನ್ನೋದಿರಲಿ, ಆದರೆ ಅದು ಜಾಸ್ತಿ ಆಗಬಾರ್ದು. ಯಾಕೆಂತಂದರೂ ನಮಗೆ ಸರ್ವನಾಶ ಆಗುವುದಕ್ಕೂ ಕೂಡ ಕಾರಣ ಆಗ್ತದೆ. ಅದಕ್ಕೋಸ್ಕರ ಸ್ವಾರ್ಥದ ಪ್ರಪಂಚದ ಬೇಕು, ಆದರೂ ಕೂಡ ಸ್ವಲ್ಪ ನಿಸ್ವಾರ್ಥ ಬೇಕು. ಯಾಕೆಂತೇಳಿದರೆ ನಮ್ಮನ್ನು ಕೂಡ ಯಾರಾದರೂ ನಿಸ್ವಾರ್ಥವಾಗಿ ನೋಡಬೇಕಲ್ಲ, ನಮಗೂ ಕೂಡ ಯಾರಾದರೂ ನಿಸ್ವಾರ್ಥವಾಗಿ ಸಹಾಯ ಮಾಡಬೇಕಲ್ಲ. ಅದಕ್ಕೋಸ್ಕರ ನಾವು ನಿಸ್ವಾರ್ಥ ಕೂಡ ನಮ್ಮಲ್ಲಿ ಇರಬೇಕು, ಜೊತೆಗೆ ಸ್ವಾರ್ಥ ಕೂಡ ಇರಬೇಕು. ಅದೇ ಥರ ನಿಮ್ಮಲ್ಲಿ ಯಾವುದು ಹೊರ ಸಾರಿ ಹೊರಗಡೆ ಯಾವುದು ಕೂಡ ಒಳ್ಳೆಯದು ಇಲ್ಲ, ಕೆಟ್ಟದ್ದು ಇಲ್ಲ. ಅದೆಲ್ಲ ನಮ್ಮ ದೃಷ್ಟಿಕೋನದಲ್ಲಿದೆ. ನಾವು ನೋಡೋ ದೃಷ್ಟಿಕೋನದಲ್ಲಿ ಒಳ್ಳೆಯದು ಕೆಟ್ಟದಿದೆ ಹೊರತು ಹೊರಗಡೆ ಯಾವುದು ಒಳ್ಳೆಯದಿಲ್ಲ, ಕೆಟ್ಟದಿಲ್ಲ. ನಾವು ಹೇಗೆ ಸ್ವೀಕರಿಸ್ತೀವೋ ಹಾಗಿರುತ್ತೆ ಸ್ನೇಹಿತರೆ. ಹೇಗೆ ಸ್ವೀಕರಿಸ್ತೀವಿ ಅದೇ ಥರ ಇರುತ್ತೆ ಸ್ನೇಹಿತರೆ. ಯಾಕೆ ಅಂತೇಳಿದರೆ ಆ ಒಂದು ಮಳೆ ಬಂದರೆ ರೈತನಿಗೆ ಒಳ್ಳೆಯದು, ಮತ್ತು ಪ್ರವಾಸ ಮಾಡುವವನಿಗೆ ಅದು ಕೆಟ್ಟದು ಅಲ್ವಾ? ಮಳೆ ಬಂದರೆ ರೈತನಿಗೆ ಒಳ್ಳೆಯದು, ಪ್ರವಾಸ ಮಾಡುವವನಿಗೆ ಕೆಟ್ಟದು. ಅದೇ ಥರ ಕೆಲವರಿಗೆ ನಾವು ಒಳ್ಳೆಯವರಾಗ್ಬೋದು, ಇನ್ನು ಕೆಲವರಿಗೆ ಕೆಟ್ಟವರಾಗಿರ್ಬೋದು. ಅದು ಅವರೆಲ್ಲ ದೃಷ್ಟಿಕೋನಕ್ಕೆ ಬಿಟ್ಟದ್ದು. ಆದರೆ ನಾವು ಇನ್ನೊಬ್ಬರು ಮೆಚ್ಚಿಸೋಕ್ಕೋಸ್ಕರ ಒಳ್ಳೆಯದಾಗೋದು ಕೆಟ್ಟದಾಗೋದು ಬೇಡ. ನಮ್ಮನ್ನು ನಾವು ಸಂತೋಷ ಪಡಿಸೋದಕ್ಕೋಸ್ಕರ ಏನಾದರೂ ಆಗಬೇಕು. ನಮ್ಮನ್ನು ನಾವು ಯಾವಾಗಲೂ ಏನಪ್ಪ ಆರೋಗ್ಯವಾಗಿ ಇರಿಸೋಕ್ಕೋಸ್ಕರ ಏನಾದರೂ ಆಗಬೇಕು. ನಮಗೋಸ್ಕರ ಬದುಕಬೇಕು. ನಿಮ್ಮ ಜೀವನ ನಿಮ್ಗೆ ಇಷ್ಟ ರೀತಿಯಲ್ಲಿ ಇರಿ, ಬೇರೆಯವರಿಗೆ ಇಷ್ಟ ಆಗುವ ರೀತಿಯಲ್ಲೆಲ್ಲ. ನಿಮಗೋಸ್ಕರ ನೀವು ಸಂತೋಷವಾಗಿರೋದಕ್ಕೋಸ್ಕರ ನಿಮ್ಮ ಬದುಕನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಶುಭ ಆಗಲಿ, ಮಂಗಲ ಆಗಲಿ, ಒಳಿತಾಗಲಿ. ಇಷ್ಟೊತ್ತು ನನ್ನ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇರೋ ತಮಗೆಲ್ರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು, ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ನನ್ನ ಲೈವನ್ನು ಹೈಡಲ್ಲಿ ಇದು ನೋಡ್ತಾ ಇರೋ ನಿಮಗೆಲ್ರಿಗೂ ಕೂಡ ಶುಭ ಆಗಲಿ, ಮಂಗಲವಾಗಲಿ, ಒಳಿತಾಗಲಿ. ಎಲ್ರಿಗೂ ಬಾಯ್, ಎಲ್ರಿಗೂ ಬಾಯ್. I love you. ನನ್ನ ಸಪ್ ನನಗೆ ಸಪೋರ್ಟ್ ಮಾಡ್ತಾ ಇರೋ, ಮನಸ್ಸಿಂದ ಸಪೋರ್ಟ್ ಮಾಡ್ತಾ ಇರೋ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ I love you. ನನಗೆ ಮನಸ್ಸಿಂದ ಸಪೋರ್ಟ್ ಮಾಡ್ತಾ ಇರೋ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆ, ಅದೇ ಥರ ನನ್ನ ವೀಡಿಯೋ ಇಷ್ಟ ಆಗಿ ಒಂದು ಸ್ವಲ್ಪ ಸಮಾಧಾನ ಆಗಿ ನೀವು ಅದ ನೋಡ್ತಾ ಇದ್ದರೆ ನಿಮ್ಗೆಲ್ರಿಗೂ ಕೂಡ I love you ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ನಿಮಗೂ ಏನೋ ನೀವು ಇಷ್ಟ ಆದರೆ ಮಾತ್ರ ನೋಡ್ತೀರಿ, ನಿಮಗೆ ಖುಷಿ ಆದರೆ ಮಾತ್ರ ನೋಡ್ತೀವಿ. ಮತ್ತು ನಿಮಗೇನೋ ಸಮಾಧಾನ ಆಯಿತು ಅಂತ ಹೇಳಿದರೆ, ನೀವು ಅದನ್ನು ಜಾಸ್ತಿ ನೋಡ್ತಾ ಇದ್ದೀರಿ ಅಂತ ಹೇಳಿದರೆ ನೀವು ಅವರು ಇಷ್ಟಪಡ್ತಿದ್ದಕ್ಕೋಸ್ಕರ ನನಗೆ ಸಪೋರ್ಟ್ ಮಾಡೋರು, ಮನಸ್ಸಿಂದ ನನ್ನ ವೀಡಿಯೋಸ್ನ ನೋಡಿದವರು, ಆದರೆ ನನ್ನ ವೀಡಿಯೋಸ್ನ ನೋಡಿ ಖುಷಿಪಟ್ಟವರು, ನಿಮಗೆಲ್ರಿಗೂ ಕೂಡ I love you. ನಾನು ನಿಮ್ಮನ್ನು ತುಂಬಾ ಪ್ರೀತಿಸ್ತಾ ಇರ್ತೀನಿ ಸ್ನೇಹಿತರೆ. ಶುಭ ಆಗಲಿ, ಮಂಗಲ ಆಗಲಿ, ಒಳ್ಳೆಯದಾಗಲಿ. ಬಾಯ್.
ಬಾಯ್, ಬರ್ತೀನಿ ಫ್ರೆಂಡ್ಸ್. ನನ್ನ ಒಂದು ಪ್ರ ಹೊಸದಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈಗಲೇ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಬರ್ತೀನಿ, ಮತ್ತೆ ಸಿಗೋಣ ಫ್ರೆಂಡ್ಸ್. ಮತ್ತೊಮ್ಮೆ ಲೈವ್ಗೆ ಬರ್ತೀನಿ. ಇನ್ನೊಮ್ಮೆ ಬರುವಾಗ ನೀವು ನನ್ನ ಫ್ರೀ ಆಗಿದ್ದರೆ ನನ್ನ ಲೈವ್ಗೆ ಬಂದು ಜಾಯ್ನ್ ಆಗಿ ಸಪೋರ್ಟ್ ಆಗಿ ಮಾಡಿ. ಒಳ್ಳೆಯದಾಗಲಿ, ಶುಭವಾಗಲಿ, ಮಂಗಳವಾಗಲಿ. ಬಾಯ್ ಫ್ರೆಂಡ್ಸ್. ನನ್ನ ಲೈವನ್ನು ಹೈಡಲ್ಲಿ ನೋಡ್ತಾ ಇರೋ ನಿಮಗೆಲ್ರಿಗೂ ಕೂಡ ಬಾಯ್. ಮತ್ತೊಮ್ಮೆ ಸಿಗ್ತೀನಿ. ಖುಷಿಯಾಗಿರಿ.